ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕೇಳೋಣ ಒಂದು ಅತ್ಯಂತ ರೋಚಕ ಮತ್ತು ಆಶ್ಚರ್ಯಕರಕ ಪುರಾಣ ಕತೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕೇಳೋಣ ಒಂದು ಅತ್ಯಂತ ರೋಚಕ ಮತ್ತು ಆಶ್ಚರ್ಯಕಾರಕ ಪುರಾಣದ ಕತೆ. ಹೌದು ಸ್ನೇಹಿತರೆ, ಇದು ಚಂದ್ರನಿಗೆ ಶಾಪವಿನ ಕತೆ. ಚಂದ್ರನು ಆಕಾಶದಲ್ಲಿ ಕಂಗೊಳಿಸುವ ಸುಂದರ ಗ್ರಹ. ಎಲ್ಲರಿಗೂ ಮೋಹಕನಾದ ಚಂದ್ರ, ಅವನಿಗೆ ಯಾಕೆ ಶಾಪ ಬಂತು? ಯಾರು ಶಾಪ ನೀಡಿದರು? ಆ ಶಾಪದ ಹಿಂದೆ ಇದ್ದ ಕತೆ ಏನು? ಈ ಕುತೂಹಲಭರಿತ ಪುರಾಣ ಕಥೆಯನ್ನು ನೀವು ತಪ್ಪಿಸಿಕೊಳ್ಳಬೇಡಿ. ಇದು ಕೇವಲ ಒಂದು ಕಥೆಯಲ್ಲ, ಇದು ಹಿಂದೂ ಧರ್ಮದ ನಂಬಿಕೆಗಳ, ಶಾಪ, ವರಗಳ ಮತ್ತು ದೈವಿಕ ನ್ಯಾಯದ ಒಂದು ಅದ್ಭುತ ಮಿಶ್ರಣ. ಇನ್ನೇಕೆ ತಡ, ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಒಮ್ಮೆ ಗಣೇಶ ಇಲಿಯ ಮೇಲೆ ಸಂಚಾರ ಮಾಡುತ್ತಾ ಚಂದ್ರಲೋಕಕ್ಕೆ ಬರುತ್ತಾನೆ. ಚಂದ್ರನೋ ಸರ್ವಾಂಗ ಸುಂದರ. ಅವನಿಗೆ ತನ್ನ ಸೌಂದರ್ಯದ ಮೇಲೆ ಅಪಾರ ಮಮತೆ. ವಿಕಟರೂಪನಾದ ಗಣಪನನ್ನು ಕಂಡು ಅಪಹಾಸ್ಯ ಮಾಡುತ್ತಾನೆ, ಜೋರಾಗಿ ನಗುತ್ತಾನೆ. ಗಣಪನಿಗೆ ಅವಮಾನವಾಗುತ್ತದೆ. ಚಂದ್ರನಿಗೆ ಹೀಗೆ ಶಾಪ ನೀಡುತ್ತಾನೆ ಗಣೇಶ. ಎಲೈ ಚಂದ್ರ, ನೀನು ಸೌಂದರ್ಯ ಮದದಿಂದ ಬೀಗುತ್ತಿದ್ದೀಯ ಮೂರ್ಖ, ಅದಕ್ಕೆ ತಕ್ಕ ಫಲವನ್ನು ಅನುಭವಿಸು. ನಿನ್ನೆಲ್ಲ ಗರ್ವ ಅಜ್ಞಾನಕ್ಕೆ ಕಾರಣವಾದ ಸೌಂದರ್ಯ ಕುಂದಿ ಹೋಗಲಿ. ಭಾದ್ರಪದ ಶುದ್ಧ ಚೌತಿಯಂದು ನಿನ್ನನ್ನು ನೋಡುವವರು ಅಪವಾದಕ್ಕೆ ಗುರಿಯಾಗಲಿ ಎಂದು ಶಪಿಸುತ್ತಾನೆ. ಶಾಪಗ್ರಸ್ತನಾದ ಕೂಡಲೇ ಚಂದ್ರನ ಅಹಂಕಾರ ಇಳಿದು ಹೋಗುತ್ತದೆ. ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಗಣೇಶನ ಮುಂದೆ ಭಯಭಕ್ತಿಗಳಿಂದ ಕೈಮುಗಿದು ನಿಂತು, ಸ್ವಾಮಿ, ನನ್ನ ಅಜ್ಞಾನವನ್ನು ಕ್ಷಮಿಸಿಬಿಡು, ನನಗೆ ಕೊಟ್ಟ ಶಾಪವನ್ನು ಹಿಂತೆಗೆದುಕೊಂಡು ಉದ್ಧರಿಸು ಎಂದು ಬೇಡಿಕೊಳ್ಳುತ್ತಾನೆ ಚಂದ್ರನು. ಆಗ ಗಣೇಶ ಚಂದ್ರನನ್ನು ಕ್ಷಮಿಸುತ್ತಾನೆ. ಚೌತಿಯ ದಿನ ನಿನ್ನನ್ನು ನೋಡಿ ಮಿಥ್ಯಾಪವಾದಕ್ಕೆ ಗುರಿಯಾದವರು ಶುದ್ಧ ಬಿದಿಗೆಯ ದಿನ ನನ್ನ ದರ್ಶನ ಮಾಡಿದರೆ ಅಥವಾ ಸಮಂತಕಮಣಿಯ ಕಥೆಯನ್ನು ಕೇಳಿದರೆ ಅಂಥವರು ಅಪವಾದದಿಂದ ಮುಕ್ತರಾಗಲಿ ಎಂದು ಹೇಳುತ್ತಾನೆ ಗಣೇಶ. ಸ್ನೇಹಿತರೆ, ಇದು ಚಂದ್ರನಿಗೆ ಸಿಕ್ಕಿರುವ ಶಾಪದ ಹಿಂದೆ ಇರುವ ಕತೆ. ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮತ್ತೊಂದು ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.